ಎಲ್ಲರಿಗೂ ನಮಸ್ಕಾರ. ಮೃಗಾಲಯದಲ್ಲಿ ಒಂದು ದಿನ, ತರಗತಿ ಮೂರನೇ ತರಗತಿ, ವಿಷಯ ಕನ್ನಡ, ಭಾಗ 3, ಪಾಠ 10. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಮೃಗಾಲಯದ ಒಳಗಡೆ ಹೋಗ್ತಾರೆ. ಅಲ್ಲಿ ಬರೆದಿರುವಂತಹ ಸೂಚನಾ ಫಲಕದ ಮೇರೆಗೆ ಸೂಚನೆಗಳ ಪ್ರಕಾರ ಅವರು ಮೃಗಾಲಯದ ಒಳಗೆ ಬಂದು ಇರ್ತಾರೆ. ಅಲ್ಲಿ ಮಕ್ಕಳು ಪ್ರಾಣಿಗಳನ್ನು ನೋಡ್ತಾರೆ, ಪಕ್ಷಿಗಳನ್ನು ನೋಡ್ತಾರೆ, ವಿವಿಧ ಹೂಗಳನ್ನು ನೋಡಿ ಆಕರ್ಷಿತರಾಗ್ತಾರೆ. ಜೊತೆಗೆ ಅಲ್ಲೇ ಇದ್ದಂತಹ ಚಿಂಪಾಂಜಿಯನ್ನು ನೋಡ್ತಾರೆ. ಆದರೆ ರೇವಂತ ಎಂಬ ಬಾಲಕ ಚಿಂಪಾಂಜಿಯನ್ನು ನೋಡಿದ ತಕ್ಷಣ ಕಲ್ಲನ್ನೆತ್ತಿ ಹೊಡೆಯಲು ಮುಂದಾಗ್ತಾನೆ. ಆಗ ಆದರ್ಶ ಎಂಬ ಬಾಲಕ ಹೇಳ್ತಾನೆ, ರೇವಂತ, ಅದಕ್ಕೆ ಕಲ್ಲು ಹೊಡೆಯಬೇಡ, ಅಲ್ಲಿ ನೋಡು, ಅಲ್ಲಿರುವ ಸೂಚನೆಯನ್ನು ಓದು ಎಂದಾಗ ಆ ಸೂಚನೆಯಲ್ಲಿ ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಅಂತ ಸೂಚನೆಯನ್ನು ಬರೆದಿರ್ತಾರೆ. ಆಗ ರೇವಂತ ಎಲ್ಲರನ್ನ ಕ್ಷಮೆಯನ್ನು ಕೇಳ್ತಾನೆ. ಆದರೆ ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ, ಆದರೆ ತಿಂಡಿ ತಿನಿಸುಗಳನ್ನು ಏಕೆ ಕೊಡಬಾರದು ಸರ್ ಅಂತ ಪ್ರಶ್ನೆಯನ್ನು ಕೇಳ್ತಾನೆ. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ಪಾಠದ ಹೆಸರು ಮೃಗಾಲಯದಲ್ಲಿ ಒಂದು ದಿನ. ಶಿಕ್ಷಕ: ಮಕ್ಕಳೇ, ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ನೋಡಿ, ಯಾಕೆ ಅವುಗಳನ್ನು ಹಿಂಸಿಸಬಾರದು ನಿಜ, ಆದರೆ ನಾವು ತಂದಿರುವಂತಹ ತಿಂಡಿಗಳನ್ನು ಏಕೆ ಪ್ರಾಣಿಗಳಿಗೆ ಕೊಡಬಾರದು ಅಂದರೆ, ಪ್ರಾಣಿಗಳನ್ನು ನೋಡಿಕೊಳ್ಳುವವರು ಅಂದರೆ ಪ್ರಾಣಿಗಳನ್ನು ಕೆಲವರು ಇರ್ತಾರೆ, ಆ ಪ್ರಾಣಿಗಳಿಗೆ ಏನು ಬೇಕು ಅದನ್ನು ನೋಡಿಕೊಳ್ಳುವವರು. ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ, ಪ್ರಾಣಿಗಳಿಗೆ ಸಾಕಷ್ಟು ಅಂದರೆ ಅವುಗಳಿಗೆ ಹೊಟ್ಟೆ ತುಂಬುವಷ್ಟು ಆಹಾರವನ್ನು ಕೊಟ್ಟಿರುತ್ತಾರೆ. ಜೊತೆಗೆ ಇಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳಿಗೆ ಆರೋಗ್ಯ ಕೆಡಬಹುದು. ಅರ್ಥ ಆಯ್ತಾ ಮಕ್ಕಳೇ? ಏಕೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಅಂದರೆ, ಪ್ರಾಣಿಗಳನ್ನು ನೋಡಿಕೊಳ್ಳುವವರು ಸಾಕಷ್ಟು ಆಹಾರವನ್ನು ಕೊಟ್ಟಿರ್ತಾರೆ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿಗೆ ಬರುವವರು ಅಂದರೆ ಸಾಮಾನ್ಯ ಜನರು, ನಾವು ನೀವು ಇಲ್ಲಿಗೆ ಬರುವವರು ಆಹಾರವನ್ನು ಕೊಡುತ್ತಾ ಹೋದರೆ, ಅಂದರೆ ವಿವಿಧ ರೀತಿಯ ಆಹಾರಗಳನ್ನು ತಂದಿರ್ತಾರೆ ಎಲ್ಲರೂ, ಒಂದೇ ರೀತಿಯ ಆಹಾರ ಇರುವುದಿಲ್ಲ. ಹಾಗಾಗಿ ನಾವೆಲ್ಲರೂ ಸಹ ಆಹಾರವನ್ನು ಕೊಡುತ್ತಾ ಹೋದರೆ ಪ್ರಾಣಿಗಳ ಆರೋಗ್ಯ ಕೆಡುತ್ತದೆ. ಆದ್ದರಿಂದ ನಾವು ತಂದಿರುವಂತಹ ತಿಂಡಿಗಳನ್ನು ಅವುಗಳಿಗೆ ಕೊಡಬಾರದು. ಜೊತೆಗೆ ಅವುಗಳು ಪ್ರಾಣಿಗಳು ಸೋಮಾರಿಗಳು ಆಗುವ ಸಾಧ್ಯತೆ ಹೆಚ್ಚು. ಏಕೆಂದರೆ ನಾವು ವಿವಿಧ ರುಚಿಯನ್ನು ಕೊಟ್ಟಿರ್ತೀವಿ, ಆದರೆ ಅವು ಆ ಮೃಗಾಲಯ ಆಹಾರಕ್ಕೆ ಹೊಂದಿಕೊಳ್ಳಲು ಅಸಾಧ್ಯ ಆಗುತ್ತೆ ಆವಾಗ. ಮತ್ತು ಅವು ಸೋಮಾರಿಗಳಾಗ್ತವೆ. ಹಾಗಾಗಿ ಅವುಗಳಿಗೆ ಒಂದೇ ರೀತಿಯ ಆಹಾರವನ್ನು ಕೊಡ್ತಾ ಇರ್ತಾರೆ. ಆದ್ದರಿಂದ ನಾವು ತಂದಿರುವ ಆಹಾರವನ್ನು ಕೊಡಲು ಅವರು ಒಪ್ಪಿಗೆ ನೀಡುವುದಿಲ್ಲ. ಅರ್ಥ ಆಯ್ತಾ ಮಕ್ಕಳೇ, ಹೀಗೆ ಏಕೆ ತಿಂಡಿ ತಿನಿಸುಗಳನ್ನು ಕೊಡಬಾರದು ಪ್ರಾಣಿಗಳಿಗೆ ಎಂದು? ಶಶಾಂಕನು ಜೋರಾಗಿಯೇ, ಅಲ್ಲಿ ನೋಡ್ರಿ, ಗೊರಿಲ್ಲ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆಗಳನ್ನು ಆಹಾ ನೋಡಲು ಎಷ್ಟು ಚೆನ್ನಾಗಿವೆ. ಆಗ ಇವರು ಮಾತಾಡ್ಕೊಳ್ತಾ ಇರಬೇಕಾದ್ರೆ ಆ ವಿದ್ಯಾರ್ಥಿಯಾದಂತಹ ಶಶಾಂಕನು ಜೋರಾಗಿ ಹೇಳ್ತಾನೆ, ಅಲ್ಲಿ ನೋಡಿರಿ, ಅಲ್ಲಿ ಗೊರಿಲ್ಲ ಇದೆ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆಗಳನ್ನು ಆಹಾ ನೋಡಲು ಎಷ್ಟು ಚೆನ್ನಾಗಿದೆ, ಅಯ್ಯೋ ಎಲ್ಲ ಪ್ರಾಣಿಗಳು ಇಲ್ಲೇ ಇವೆ, ನೋಡಲು ಎಷ್ಟು ಚೆನ್ನಾಗಿವೆ ಅಂತ ಶಶಾಂಕನು ಜೋರಾಗಿ ಎಲ್ಲರಿಗೂ ಕೇಳಿಸುವಂತೆ ಹೇಳುತ್ತಾನೆ. ಮಕ್ಕಳೇ, ಇದು ಯಾವ ಪ್ರಾಣಿ? ಜಿರಾಫೆ. ಇದು ಕಾಡೆಮ್ಮೆ. ಇಲ್ಲಿ ಜಾಸ್ತಿ ಇದ್ದಾವೆ ಕಾಡೆಮ್ಮೆಗಳು. ಮೊದಲನೇ ಚಿತ್ರ ಗೊರಿಲ್ಲ, ಕೋತಿ, ಕಾಡು ಕೋತಿ, ಜಿಂಕೆ, ಎಲ್ಲ ಕಾಡಿನಲ್ಲಿರುವಂತಹ ಪ್ರಾಣಿಗಳನ್ನು ಒಂದೇ ಜಾಗದಲ್ಲಿ ನೋಡುವ ಜಾಗ ಯಾವುದು ಅಂದರೆ ಅದು ಮೃಗಾಲಯ. ಆಗ ಶಿಕ್ಷಕಿ, ಹೌದು, ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ. ಆಗ ಗುರುಗಳೇ ಹೇಳ್ತಾರೆ, ಹೌದು, ನಿಮಗೆ ಅಲ್ಲಿ ನೋಡುವಂತಹ ಪ್ರಾಣಿಗಳ ಬಗ್ಗೆ ಇನ್ನಷ್ಟು ವಿವರಗಳ ಬಗ್ಗೆ ನಾನು ನಿಮಗೆ ತಿಳಿಸುತ್ತೇನೆ. ಆಗ ಒಬ್ಬ ವಿದ್ಯಾರ್ಥಿನಿಯಾದಂತಹ ಬೇಬಿ, ಏಯ್ ಅಲ್ಲಿ ನೋಡ್ರೋ, ಆನೆ ಹೇಗೆ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ ನೋಡಿ. ಇನ್ನೊಂದು ಕಡೆ ಬೇಬಿ ವಿದ್ಯಾರ್ಥಿನಿ ತೋರಿಸ್ತಾಳೆ, ಏ ಅಲ್ಲಿ ನೋಡ್ರೋ ನೋಡ್ರೋ ಅಲ್ಲಿ ನೋಡ್ರೋ, ಆನೆ ಆನೆ ಆ ಸೊಂಡಿಲಿನಿಂದ ನೀರನ್ನು ಹೇಗೆ ಸುರಿದುಕೊಳ್ತಾ ಇದೆ ಅಂತ ಬೇಬಿ ಎಲ್ಲರಿಗೂ ಕೇಳಿಸುವಂತೆ ಹೇಳ್ತಾ ಇದ್ದಾಳೆ. ನೋಡಿ, ಇದು ಆನೆ ತನ್ನ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇರುವಂತಹ ಚಿತ್ರ. ಇನ್ನು ಹೌದು, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಹಾಗೆ ಹೇಳ್ತಾರೆ, ಹೌದು ಇದನ್ನು ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಎಲ್ಲರೂ ಒಟ್ಟಿಗೆ ಹೇಳ್ತಾರೆ. ಇನ್ನು ಗ್ರಾಂಥಿಕ ಪದಗಳು ನೋಡ್ರಿ ಅಂದರೆ ನೋಡಿರಿ, ಸುರಿದುಕೊಳ್ತಾ ಸುರಿದುಕೊಳ್ಳುತ್ತಾ, ನೋಡಲಿಕ್ಕೆ ನೋಡುವುದಕ್ಕೆ. ಇನ್ನು ಮುಖ್ಯಾಂಶಗಳು, ಪಾಠದ ಹೆಸರು, ಪಾಠದ ವಿವರಣೆ, ಗ್ರಾಂಥಿಕ ಪದಗಳು. ಇನ್ನು ಪದಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ. ಮಕ್ಕಳೇ, ಇಲ್ಲೊಂದು ಉದಾಹರಣೆಯನ್ನು ಕೊಟ್ಟಿದ್ದೇವೆ. ಠ ನ ಖ ಅಂದರೆ ಆ ಪದಗಳನ್ನು ಸರಿಯಾಗಿ ಬರದೇ ಆದರೆ ನಾ ಟ ಖ ನಾಟಕ ಆಗತ್ತೆ. ಕೆಳಗೆ ಕೊಟ್ಟಿರುವಂತಹ ಎಲ್ಲ ಪದಗಳನ್ನು ನೀವೇ ಅರ್ಥಬದ್ಧವಾಗಿ ಬರೆದುಕೊಳ್ಳಬೇಕು. ಮಕ್ಕಳೇ, ಎಲ್ಲರಿಗೂ ಧನ್ಯವಾದಗಳು.